ತೆರೆಯುವಂತಹ ಉದ್ಯಮಿಗಳಲ್ಲಿ, ಖಾಸಗಿ ಉದ್ಯಮಿಗಳಲ್ಲೂ ಶೇಕಡ 80% ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಡಬೇಕು, ಅದಕ್ಕೆ ಕಾಯ್ದೆಯನ್ನ ತರಬೇಕು.
ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗೌರವಾಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿ ಅವರೇ, ಕಾರ್ಯಾಧ್ಯಕ್ಷರಾಗಿರುವಂತಹ ರಘು ಜಾನ್ಗೆರೆ ಅವರೇ, ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಅವರೇ, ಪ್ರಧಾನ ಕಾರ್ಯದರ್ಶಿಯಾದಂತಹ ರಘುಪತಿ ಭಟ್ರವರೇ, ರಾಜ್ಯ ಸಮಿತಿಯ ಇತರ ಪದಾಧಿಕಾರಿಗಳೇ ಹಾಗೂ KRS ಪಕ್ಷದ ಸೈನಿಕರೇ ಮತ್ತು ನಾಡಿನ ಜನರೇ, ಇವತ್ತು ಈಗಾಗಲೇ ಹಲವಾರು ವಿಚಾರಗಳನ್ನ ಗೌರವಾಧ್ಯಕ್ಷರು ಮತ್ತೆ ರಘು ಜಾನ್ಗೆರೆ ಅವರು ಹೇಳಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆ ಒಂದ್ ಕಡೆ, ಇನ್ನೊಂದು ಕನ್ನಡ ಜನರ ಬದುಕು, ಇವೆರಡೂ ಬಹಳ ಆತಂಕಕಾರಿಯಾದಂತಹ ಸ್ಥಿತಿಯನ್ನ ನಾವು ಎದುರಿಸ್ತಾ ಇದ್ದೀವಿ ಇತ್ತೀಚಿನ ವರ್ಷಗಳಲ್ಲಿ. ಅದರಲ್ಲೂ ಬೆಂಗಳೂರಲ್ಲಿ ಯಾವ್ದಾದ್ರು ಒಂದು ಕಾರಣಕ್ಕೆ ಬೇರೆ ಭಾಷೆಯವರು ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂಥದ್ದು, ಭಾಷೆ ವಿಚಾರಕ್ಕೆ ಕಿತ್ತಾಟಗಳು ಆಗುವಂಥದ್ದು ಪ್ರತಿ ಒಂದ್ ತಿಂಗಳಿಗೋ 2 ತಿಂಗಳಿಗೋ ಒಂದು ದೊಡ್ಡ ಘಟನೆಯಾಗಿ ಅದು ಆಗ್ತಾ ಇದೆ. ಅದು ಇಡೀ ದೇಶದಲ್ಲಿ ಒಂದು ದೊಡ್ಡ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಒಂದ್ ರೀತಿನಲ್ಲಿ ಕರ್ನಾಟಕದ ಜನರು ದುಷ್ಟರು, ದುರುಳರು ಅನ್ನೋ ಒಂದು ರೀತಿನಲ್ಲಿ ಬಿಂಬಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇದೆ. ನಮ್ಮ ನೆಲದಲ್ಲಿ, ನಮ್ಮ ಜಾಗದಲ್ಲಿ ನಮ್ಮ ಭಾಷೆಯನ್ನ ಆಡುವಂಥದ್ದು, ನಮ್ಮ ಭಾಷೆಯಲ್ಲಿ ನೀವು ಮಾತಾಡಿ ಅಂತ ಕೇಳುವಂಥದ್ದು ಇವತ್ತು ಅಪರಾಧ ಅನ್ನೋ ರೀತಿನಲ್ಲಿ ನಮ್ಮನ್ನ ಒಂದು ಸೃಷ್ಟಿಯ ಸಂಕಥನವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಬಹಳ ಆತಂಕಕಾರಿಯಾದಂತಹ ವಿಚಾರ. ಅದೇ ರೀತಿಯಲ್ಲಿ ಇವತ್ತು ಬ್ಯಾಂಕ್ಗಳಲ್ಲಿ ನಿನ್ನೆ ವಾಚಕರ ವಾಣಿನಲ್ಲಿ ನಿನ್ನೆ ಇವತ್ತು ನೋಡಿದೆ, SBI ನಲ್ಲಿ ಕರ್ನಾಟಕದ ಗ್ರಾಮೀಣ ಭಾಗಗಳಲ್ಲಿ, ಬೆಂಗಳೂರಿನಲ್ಲಿ ಬಿಡಿ, ಗ್ರಾಮೀಣ ಭಾಗಗಳಲ್ಲಿ ಬೇರೆ ಪ್ರದೇಶದಿಂದ ಆಯ್ಕೆಯಾಗಿ ಬಂದಿರುವಂತವರು ಅಲ್ಲಿ ಹಿಂದಿನಲ್ಲಿ ಮಾತಾಡಿ, ಹಿಂದಿ ಇಂಗ್ಲಿಷ್ ನಲ್ಲಿ ಮಾತಾಡಿ, ತೆಲುಗು ತಮಿಳಲ್ಲಿ ಮಾತಾಡಿ ಅಂತ ಅಂದ್ಬಿಟ್ಟು ಕನ್ನಡ ಜನರನ್ನ ಕೇಳುವಂತ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಈ ರೀತಿ ನಾನಾ ರೀತಿನಲ್ಲಿ ಕನ್ನಡಕ್ಕೆ ಆತಂಕ ತರುವಂತಹ ಸಂಗತಿಗಳು ಪ್ರತಿನಿತ್ಯ ಆಗ್ತಾ ಇದ್ದಾವೆ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನ ನಮ್ಮದೇ ಜನ, ನಾವು ಆಯ್ಕೆ ಮಾಡಿಕೊಂಡಿರುವಂತ ಜನನೇ ಅದಕ್ಕೆ ಕಾರಣಕರ್ತರಾಗಿದ್ದಾರೆ.
ಇದು ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಈ ವಿಚಾರವಾಗಿ ನಾಡಿನಲ್ಲಿ ಭ್ರಷ್ಟಾಚಾರ ಅಂತೂ ವ್ಯಾಪಕವಾಗಿದೆ. ಭ್ರಷ್ಟಾಚಾರದಿಂದ ಗೌರವಾಧ್ಯಕ್ಷ ಹೇಳಿದ್ರು ಹಿಂದೆ, ಭ್ರಷ್ಟಾಚಾರ ಮತ್ತೆ ಈ ದುರಾಡಳಿತ ಅನ್ನೋದೇನಿದೆಯಲ್ಲ ಅದು ನಮ್ಮ ಜನರನ್ನ ಕಿತ್ತು ತಿಂತಾ ಇದೆ. ಜನರು ಬದುಕಿದ್ರೆ ತಾನೇ ಕನ್ನಡ ಉಳಿಯುವಂಥದ್ದು. ಕನ್ನಡ ಜನರು ಬದುಕಿದ್ರೆ, ಕನ್ನಡ ಜನರು ಬದುಕು ಹಸನಾದ್ರೆ ಕನ್ನಡ ಉಳಿಯುತ್ತೆ. ಕನ್ನಡ ಜನರೇ ಇಲ್ಲದೆ ಇದ್ರೆ ಇವತ್ತು ಗುಲ್ಬರ್ಗ, ಬೀದರು, ಬೇರೆ ಬೇರೆ ಕಡೆಯಿಂದ, ಬಳ್ಳಾರಿ ಅಥವಾ ಉತ್ತರ ಕರ್ನಾಟಕದಿಂದ ಜನ ಗುಳೆ ಹೋಗ್ತಾರೆ ಮಹಾರಾಷ್ಟ್ರ, ಗೋವಾ, ಆ ಕಡೆ ಪಕ್ಕದ ಹೈದರಾಬಾದ್ಗೆ ಕೆಲಸಕ್ಕೆ. ಅವರೆಲ್ಲ ಚೆದರೋದ್ರೆ ಎಲ್ಲೆಲ್ಲೋ ಬದುಕು ಕಟ್ಕೊಳ್ತಾರೆ, ಅವರಲ್ಲೇ ಹೋಗಿ ಉಳ್ಕೊಳ್ತಾರೆ. ಅವರು ಆ ಭಾಷೆಯನ್ನ ಮಾತಾಡ್ಲಿಕ್ಕೆ, ಇನ್ನೊಂದು ಆ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆಗ ಕನ್ನಡತನ, ಕನ್ನಡ ಸಂಸ್ಕೃತಿ ಎಲ್ಲಿ ಉಳಿಯುತ್ತೆ? ಅವರು ಇಲ್ಲಿ ನೆಲೆಸಿ ಇಲ್ಲಿ ಬಂದವರು ಕೂಡ ಕನ್ನಡವನ್ನ ಕಲ್ತ್ಕೊಂಡು ನಮ್ಮ ಭಾಗವಾದ್ರೆ ಮಾತ್ರ ಕನ್ನಡ ಉಳಿಯುವಂಥದ್ದು, ಬೆಳೆಯುವಂಥದ್ದು ಆಗತ್ತೆ. ಆ ಒಂದು ಪರಿಕಲ್ಪನೆ ಇಲ್ದೇನೆ ಕೇವಲ ಹಣ ಅಧಿಕಾರದ ಹಿಂದೆ ಬಿದ್ದಿರುವಂತ ಈ JCB ಪಕ್ಷಗಳಿಂದ ಕನ್ನಡ ಉದ್ಧಾರ ಆಗುತ್ತೆ ಅಂತ ಅಂದ್ರೆ ಆಗೋದಿಲ್ಲ. ಈ ನಿಟ್ಟಿನಲ್ಲಿ KRS ಪಕ್ಷ ನಾವು ಒಂದು ಪ್ರಾದೇಶಿಕ ಪಕ್ಷವಾದ್ರೆ ಕೇವಲ ಕನ್ನಡ, ನೆಲ, ಜಲ, ಭಾಷೆ ಅಂತ ಅನ್ನೋ ವಿಚಾರ ಒಂದೇ ಅಲ್ಲ, ಇಲ್ಲಿಯ ಜನರು ಬದುಕು ಹಸನಾಗ್ಬೇಕು, ಒಂದು ನೆಮ್ಮದಿಯ ಬದುಕನ್ನ ಬದುಕು ಕಟ್ಕೋಬೇಕು ಅನ್ನೋ ರೀತಿಯಲ್ಲಿ ನಾವು ಭ್ರಷ್ಟಾಚಾರ ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲೇನೆ ನಮ್ಮ ಸೈನಿಕರು ಎಲ್ಲರೂ ಪ್ರತಿಯೊಬ್ಬರು ಯಾರು ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇದ್ದಾರೆ ಅವರು ಕನ್ನಡ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕೇವಲ ಕನ್ನಡ ಅಂತ ಅಂದ್ಬಿಟ್ಟು ಕನ್ನಡ ಬಾವುಟ ಇಟ್ಕೊಂಡ್ರೆ ಮಾತ್ರ ಅದು ಕನ್ನಡ ಸೇವೆ ಅಲ್ಲ. ಕನ್ನಡ ಜನರ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಕನ್ನಡದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗಿದೆ. ಇದೇ ನಿಟ್ಟಿನಲ್ಲಿ ನಾವು ಪ್ರಾದೇಶಿಕ ಪಕ್ಷವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಣ. ನಮ್ಮ ಈಗ ನಾವೇನು ಹೇಳೋದು ಬೇಕಿಲ್ಲ, ಪಕ್ಷದಲ್ಲಿ ನಾವು ಪ್ರತಿಯೊಬ್ಬರು ನಾವಿಲ್ಲಿ ಕಚೇರಿನಲ್ಲಿ ನಮ್ಮ ಗೌರವಾಧ್ಯಕ್ಷರಾಗ್ಲಿ, ರಘು ಜಾಣಗೆರೆ ಅವರಾಗ್ಲಿ, ನಾನಾಗ್ಲಿ ಜಿಲ್ಲೆನಲ್ಲಿ ಅಥವಾ ತಾಲೂಕು ಕೇಂದ್ರಗಳಿಗೆ ಹೋಗಿ ನೀವು ಹೀಗೀಗ್ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಸೈನಿಕರಿಗೆ ಅವರು ಸಬಲರಾಗಿದ್ದಾರೆ. ಅವರವರ ಕೆಲಸವನ್ನ ಅಧಿಕಾರಿಗಳನ್ನ ಮಾತಾಡಿಸುವಂಥದ್ದು, ಅವ್ರ ಕೈಲಿ ಕೆಲಸ ಮಾಡಿಸುವಂತ ಒಂದು ಕೆಲಸವನ್ನ ಪ್ರತಿನಿತ್ಯ ಇವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಬಹುತೇಕ ಕಡೆ ನಮ್ಮ ಸೈನಿಕರು ಅದನ್ನ ಮಾಡ್ತಾ ಇದ್ದಾರೆ ಪ್ರತಿನಿತ್ಯ. ಆ ಮಟ್ಟಕ್ಕೆ ಪಕ್ಷ ಬೆಳೆದಿದೆ. ಗೌರವಾಧ್ಯಕ್ಷರು ಹೇಳಿದ್ರು, ಕರ್ನಾಟಕದ ನಾಲ್ಕನೇ ಅತಿ ದೊಡ್ಡ ಪಕ್ಷ, ಸಂಖ್ಯೆಯಲ್ಲಾಗ್ಬೋದು ಬಲದಲ್ಲಾಗ್ಬೋದು ಇವತ್ತು KRS ಪಕ್ಷ. ಆದ್ರಿಂದ ನಾವು ಇನ್ನೂ ಒಂದಷ್ಟು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಕನ್ನಡದ ವಿಚಾರವಾಗಿ ರಾಜ್ಯವನ್ನ ಹೆಚ್ಚಿನ ರೀತಿಯಲ್ಲಿ ಬಾಧಿಸ್ತಾ ಇರುವಂತಹ ಇನ್ನೊಂದಷ್ಟು ವಿಚಾರಗಳಿಗೆ ನಾವು ಮುಂದಡಿ ಇಡೋಣ ಅನ್ನೋ ನಿಟ್ಟಿನಲ್ಲಿ ಇದೇ ನವೆಂಬರ್ನಲ್ಲಿ ಒಂದು ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕು ಅಂತ ಅಂದ್ಬಿಟ್ಟು ನಾವು ಕಳೆದ 2 ತಿಂಗಳಿಂದ ನಾವು ತೀರ್ಮಾನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಕೇವಲ ಪಕ್ಷ ಮಾಡಿದ್ರೆ ಸಾಲಲ್ಲ, ಕನ್ನಡಕ್ಕೆ ನೂರಾರು ಸಾವಿರಾರು ಹೋರಾಟಗಾರರು ನಿರಂತರವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರನ್ನೆಲ್ಲ ಒಂದು ಕಡೆ ನಾವು ಸೇರಿಸಿಕೊಂಡು ಒಳಗೊಂಡು ಆ ಒಂದು ಕಾರ್ಯಕ್ರಮವನ್ನ, ಹೋರಾಟವನ್ನ ಮಾಡೋಣ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ವಿ. ತದನಂತರ 2 ಹೋರಾಟಗಾರರನ್ನ ಸೇರಿಸಿಕೊಂಡು ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು 2 ಸಮಾಲೋಚನೆ ಸಭೆಗಳನ್ನ ಮಾಡಿದ್ವಿ. ಅದರಲ್ಲಿ ನಾವು ಒಂದಷ್ಟು ಹಕ್ಕೊತ್ತಾಯಗಳನ್ನ ತೀರ್ಮಾನ ಮಾಡ್ಕೊಂಡ್ವಿ. ಎಲ್ಲರ ಸೇರಿಸ್ಕೊಂಡು ನಾವು ಒಳಗೊಂಡು ಆ ಹಕ್ಕೊತ್ತಾಯಗಳನ್ನ ತೀರ್ಮಾನ ಮಾಡಿದ್ವಿ. ಅದನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೊಟ್ಟಿದ್ದೀವಿ ಒಂದು ಪತ್ರವನ್ನ. ಸುಮಾರು 12-13 ಸಂಘ ಸಂಸ್ಥೆಗಳು, ಬೇರೆ ಬೇರೆಯವರು, ಅನೇಕ ಹೋರಾಟಗಾರರು ಆ ಒಂದು ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಮತ್ತೆ ಅವರ ಇಂಡಿವಿಜುವಲ್ ಆಗಿ ಒಂದು ಹಕ್ಕೊತ್ತಾಯಗಳನ್ನ ಪಟ್ಟಿಯನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಈಗಾಗಲೇ ಸಿದ್ದರಾಮಯ್ಯನವರು ತಮ್ಮ ರಾಜ್ಯೋತ್ಸವ ಭಾಷಣವನ್ನ ಈಗಾಗಲೇ ಮುಗಿಸಿರ್ಬಹುದು. ನಾವು ಜಾಣಗೆರೆ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕನಿಷ್ಠ ಪಕ್ಷ ಒಂದು 3-4 ಹಕ್ಕೊತ್ತಾಯಗಳನ್ನ ಆದ್ಯತೆಯ ಮೇರೆಗೆ ನೀವು ಇವತ್ತು ಘೋಷಣೆ ಮಾಡಬೇಕು, ಅದನ್ನು ಜಾರಿ ಮಾಡುವಂತ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡ್ವಿ. ಅದರಲ್ಲಿ ಪ್ರಮುಖವಾಗಿ ಕನ್ನಡ ಕಡ್ಡಾಯ ಆಗಿರುವಂತ ದ್ವಿಭಾಷಾ ನೀತಿಯನ್ನ ರಾಜ್ಯ ಸರ್ಕಾರ ಮುಂದಿನ ಶೈಕ್ಷಣಿಕ ವರ್ಷದಿಂದ ಜಾರಿ ಮಾಡಬೇಕು. ಘೋಷಣೆ ಮಾಡೋದು ಆಗೋದಿಲ್ಲ, ಅದನ್ನ ಜಾರಿ ಮಾಡಬೇಕು. ಈಗಾಗಲೇ ಪ್ರತಿಯೊಂದು ಶಾಲೆಯಲ್ಲಿ ಅದನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡ್ವಿ. ಮತ್ತೆ ಎರಡನೇದಾಗಿ ಗೌರವಾಧ್ಯಕ್ಷರು ಇನ್ನೊಂದು ವಿಚಾರವನ್ನು ಹೇಳಿದ್ರು. ನಿರುದ್ಯೋಗ ಬಹಳ ದೊಡ್ಡ ಮಟ್ಟದಲ್ಲಿ ಇರುವಂತ ವಿಚಾರ. ಅದೇ ನಿಟ್ಟಿನಲ್ಲಿ ಖಾಸಗಿ ವಲಯದ ಇವತ್ತು ಬಹುತೇಕ ಸರ್ಕಾರಿ ಉದ್ಯೋಗಗಳು ಮರೀಚಿಕೆಯಾಗಿದ್ದಾವೆ.
ರಮೇಶಣ್ಣ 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 ರಮೇಶಣ್ಣ.
ಆ ನಿಟ್ಟಿನಲ್ಲಿ ಖಾಸಗಿ ವಲಯ ಹೆಚ್ಚೆಚ್ಚು ಬೆಳೀತಾ ಇದೆ. ಆದ್ರೆ ಖಾಸಗಿ ವಲಯದಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗದಲ್ಲಿ ತಾರತಮ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು 6-7 ತಿಂಗಳಲ್ಲಿ ಕರ್ನಾಟಕದಲ್ಲಿ ನೆಲೆಸುವಂತ ಬರುವಂತ ಉದ್ದಿಮೆಗಳು ಕನ್ನಡಿಗರಿಗೆ ಆದ್ಯತೆಯ ಮೇಲೆ ಮೀಸಲಾತಿಯನ್ನು ಕೊಟ್ಟು ಉದ್ಯೋಗದಲ್ಲಿ ನೇಮಕಾತಿಗಳನ್ನ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು. ಅದನ್ನ ಘೋಷಣೆ ಮಾಡಿ 24 ಗಂಟೆ ಒಳಗಡೆ ಅದನ್ನ ವಾಪಸ್ ತೆಗೆದುಕೊಂಡ್ರು. ನಾವು ಎರಡನೇ ಬೇಡಿಕೆಯಾಗಿ ನಮ್ಮ ಹಕ್ಕೊತ್ತಾಯದಲ್ಲಿ ಕರ್ನಾಟಕದಲ್ಲಿ ತೆರೆಯುವಂತಹ ಉದ್ಯಮಿಗಳಲ್ಲಿ, ಖಾಸಗಿ ಉದ್ಯಮಿಗಳಲ್ಲೂ ಶೇಕಡ 80% ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಡಬೇಕು, ಅದಕ್ಕೆ ಕಾಯ್ದೆಯನ್ನ ತರಬೇಕು, ಅದನ್ನ ಜಾರಿ ಮಾಡಬೇಕು ಅಂತ ಅಂದ್ಬಿಟ್ಟು. ಕಾಯ್ದೆ ತಂದ್ರೆ ಸಾಕಾಗಲ್ಲ, ಅದನ್ನ ಜಾರಿ ಮಾಡಬೇಕು, ಅದಕ್ಕೆ ನಿಯಮಾವಳಿಗಳನ್ನ ರೂಪಿಸಬೇಕು, ಅದನ್ನ ನೋಟಿಫಿಕೇಶನ್ ಮಾಡಬೇಕು. ಅದಾಗದೇ ಇದ್ರೆ ಅದು ಹಾಗೆ ಬಿದ್ದಿರುತ್ತೆ. ಹಲವಾರು ಕಾಯ್ದೆಗಳು ಇವತ್ತು ಕೂಡ ಜಾರಿ ಇದ್ದಾವೆ, ಆದ್ರೆ ನಿಯಮಾವಳಿಗಳು ರೂಪಿಸೋ ತನಕ ಅದು ಜಾರಿಗೆ ಬರೋದಿಲ್ಲ. ಅದನ್ನ ತಕ್ಷಣದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಕೂಡ ಕೇಳ್ಕೊಳ್ಳಾಯ್ತು. ಹಾಗೇನೆ ಮೂರನೇ ಪ್ರಮುಖ ವಿಚಾರ, ರಾಷ್ಟ್ರಕವಿ ಕುವೆಂಪು ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಒತ್ತಡ ಹೇರ್ಬೇಕು. ಕೇಂದ್ರ ಸರ್ಕಾರ ಅದು ಕೊಡುವಂತದ್ದು, ಕೇಂದ್ರ ಸರ್ಕಾರ ಅದಕ್ಕೆ ಅವ್ರಿಗೆ ನಿರಂತರವಾಗಿ ಒತ್ತಡ ಹಾಕ್ಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ದೀವಿ. ಅವರು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲ ನಾವ್ ಈಗಾಗಲೇ ರೆಕಮೆಂಡ್ ಮಾಡಿದೀವಿ ಅಂತ ಅಂದ್ಬಿಟ್ಟು. ಕೇವಲ ರೆಕಮೆಂಡ್ ಮಾಡ್ಬಿಟ್ಟು ನಾವು ಮಾಡಿದೀವಿ, ನಮ್ ಕೆಲಸ ಆಯ್ತು ಅಂತ ಕೈ ತೊಳ್ಕೊಂಡು ಕೂತ್ಕೊಂಡ್ರೆ ಅದು ಆಗೋದಿಲ್ಲ. ನಿರಂತರವಾಗಿ ಒತ್ತಡ ಹಾಕ್ಬೇಕು, ಅದನ್ನ ಕೊಡಿಸುವಂತ ರೀತಿನಲ್ಲಿ ಕೆಲಸ ಮಾಡಬೇಕು, ಆಗ್ಲೇ ಅದಕ್ಕೆ ಯಶಸ್ಸು ಆಗುವಂತದ್ದು. ಆ ನಿಟ್ಟಿನಲ್ಲೂ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಹಕ್ಕೊತ್ತಾಯವನ್ನ ಹೇಳಿದೀವಿ. ಹೀಗೆ ಸುಮಾರು 12 ಹಕ್ಕೊತ್ತಾಯಗಳು, ಅದರಲ್ಲಿ ಇನ್ನ ಉಳಿದವ್ ನಾವು ಓದ್ಬಿಡ್ತೀನಿ. ನಮ್ಮ ನೀರು ನಮ್ಮ ಹಕ್ಕು, ಕಾವೇರಿ, ಕೃಷ್ಣೆ, ಮಹದಾಯಿ ಸೇರಿದಂತೆ ರಾಜ್ಯದ ಪಾಲಿನ ನಮ್ಮ ನ್ಯಾಯಯುತ ಹಕ್ಕಿನ ನೀರನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವ ಕಾರ್ಯಯೋಜನೆಗಳನ್ನು ರೂಪಿಸಬೇಕು ಮತ್ತು ವಿವಿಧ ನ್ಯಾಯಾಲಯಗಳಲ್ಲಿರುವ ಜಲವಿವಾದದ ಪ್ರಕರಣಗಳನ್ನು ಆದಷ್ಟು ಬೇಗ ವಿಲೇವಾರಿ ಮಾಡಿಸಿ ರಾಜ್ಯದ ಹಿತವನ್ನು ಕಾಪಾಡಬೇಕು. ಇದು ನಾಲ್ಕನೇದು. ಐದನೇದು, ವಿವಿಧ ರಾಜ್ಯಗಳ ನಡುವಿನ ಜಲವಿವಾದಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಸಮಗ್ರ ಜಲನೀತಿಯನ್ನು ರೂಪಿಸಲು ಒಕ್ಕೂಟ ಸರ್ಕಾರಕ್ಕೆ ಆಗ್ರಹಿಸಬೇಕು ಮತ್ತು ಅಕ್ಕಪಕ್ಕದ ರಾಜ್ಯಗಳ ಮುಖಂಡರೊಂದಿಗೆ ಚರ್ಚಿಸಿ ಸರ್ವಪಕ್ಷಗಳ ನಿಯೋಗವನ್ನು ಪ್ರಧಾನಿಗಳ ಬಳಿಗೆ ಒಯ್ಯಬೇಕು. ಆರನೇದು, ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದ ಸ್ಥಾಪನೆಗೆ ಹಕ್ಕೊತ್ತಾಯ ಮಂಡಿಸಬೇಕು. ಇವತ್ತು ನಾವು ಕೂಡ ಈ ನ್ಯಾಯಾಲಯಗಳಲ್ಲಿ ಏನು ಹೈಕೋರ್ಟ್ ಅಲ್ಲಿ ನಮ್ ವಿರುದ್ಧ ತೀರ್ಪು ಬಂತು ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂದ್ರೆ ಮೇಲೆ ಕೆಳಗೆ ನೋಡ್ತೀವಿ, ದೂರ ದೆಹಲಿಗೆ ಹೋಗ್ಬೇಕು. ಇಲ್ಲಿ ಬಹುತೇಕರು ಎಲ್ಲ ಹೈಕೋರ್ಟ್ ವಕೀಲರುಗಳು ಇರ್ತಾರೆ, ಅವರು ದೆಹಲಿಗೆ ಹೋಗಿ ಅಂತಾರೆ, ಯಾರೋ ಒಬ್ರು ನೋಡಿ ನಾವು ನಂಬರ್ ಕೊಡ್ತೀವಿ ಅಂತ ಹೇಳ್ತಾರೆ, ಅಲ್ಲಿಗೆ ಮುಗೀತು, ಅವ್ರ ಕೆಲಸ ಮುಗೀತು ಇಲ್ಲಿಗೆ. ಇಲ್ಲ ಅವರೇ ತಗೊಂಡೋಗಿ ಕೊಡ್ತಾರೆ ಅಂತಂದ್ರೆ ಅದು ಕೆಲವರು ತುಂಬಾ ಅಪರೂಪ, ಎಲ್ರಿಗೂ ಅದು ಸಿಗುವಂತ ಕೆಲಸ ಅಲ್ಲ. ನಮ್ದೇ ಒಂದು ಪ್ರಕರಣ, ಗೌರವಾಧ್ಯಕ್ಷರು ಹಾಕಿರುವಂತ ಒಂದು ಪ್ರಕರಣದಲ್ಲಿ ಬಹುತೇಕ ಒಂದಿಬ್ಬರು ರಾಜ್ಯದ ಪ್ರಮುಖ ರಾಜಕಾರಣಿಗಳು ಇವತ್ತು ಕಂಬಿ ಹಿಂದೆ ಇರಬೇಕಾಗಿರುವಂತ ಒಂದು ಪ್ರಮುಖ ಪ್ರಕರಣ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಕ್ಕಾಗ್ಲಿಲ್ಲ, ಆ ಸಂದರ್ಭದಲ್ಲಿ ನಮಗೆ ಆ ಒಂದು ಶಕ್ತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಅದನ್ನ ತೆಗೆದುಕೊಂಡು ಮುನ್ನಡೆಸಿದ್ರೆ ಖಂಡಿತ ಇವತ್ತಿನ ರಾಜಕಾರಣ ಇನ್ನೊಂದು ರೀತಿಯಲ್ಲಿ ಬದಲಾಗುವಂತ ಒಂದು ಪರಿಸ್ಥಿತಿ ಆಗ್ತಿತ್ತು. ಆದ್ರೆ ನಮ್ಮ ಜನರ ದುಸ್ಥಿತಿ ನ್ಯಾಯವನ್ನ ದಕ್ಕಿಸ್ಕೊಳ್ಳೋಕಾಗದೇ ಇರುವಂತ ಒಂದು ದುಸ್ಥಿತಿಯಾಗಿ ಪರಿಣಮಿಸಿದೆ. ಇದು ತಪ್ಪಬೇಕು. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುವಂತ ಒಂದು ಕೆಲಸ ಆಗ್ಬೇಕು ಅಂತ ಅಂದ್ರೆ ನ್ಯಾಯಾಲಯ ಜನರ ಬಳಿಗೆ ಬರಬೇಕು. ಆ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ನ ಪೀಠ ಬೆಂಗಳೂರಿನಲ್ಲಿ ಸ್ಥಾಪನೆ ಆಗ್ಲಿಕ್ಕೆ ಪ್ರಯತ್ನ ಆಗ್ಬೇಕು, ಅದಾಗ್ಬೇಕು. ರಾಯಚೂರಿನಲ್ಲಿ All India Institute of Medical Sciences ಏನು ಏಮ್ಸ್ ಅಂತ ಅಂದ್ಬಿಟ್ಟು ಡೆಲ್ಲಿನಲ್ಲಿದೆ, ಅದು ರಾಯಚೂರಿನಲ್ಲಿ ಸ್ಥಾಪನೆ ಆಗ್ಬೇಕು. ಅಲ್ಲಿ ಸುಮಾರು ಹತ್ತತ್ರ 2000 ದಿನದಿಂದ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಆಗ್ರಹ ಧರಣಿಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಒಂದು ಸ್ಪಂದನೆ ಇಲ್ಲದೆ ಇರುವಂತ ರಾಜ್ಯ ಸರ್ಕಾರನೂ ಕೂಡ ಅದಕ್ಕೆ ಅವ್ರಿಗೆ ಸ್ಪಂದಿಸುವಂತ ರೀತಿಯಲ್ಲಿ ಕೆಲಸ ಮಾಡಬೇಕು. ಆದ್ರೆ ಅವರೆಲ್ಲೋ ರಾಜ್ಯ ಸರ್ಕಾರ ಈ ತರದ ವಿಚಾರಗಳಲ್ಲಿ ಗಂಭೀರ ಒಂದು ಗಾಢ ನಿದ್ರೆಯಲ್ಲಿ ಇರೋ ಹಾಗೆ ಕಾಣಿಸ್ತಾ ಇದೆ. ಈ ಒಂದು ಆಗ್ರಹವನ್ನು ಈಡೇರಿಸಬೇಕು ಅಂತ ಅಂದ್ಬಿಟ್ಟು ನಮ್ಮ ಹಕ್ಕೊತ್ತಾಯ ಇದೆ. ಎಂಟನೇದು, ರೈಲ್ವೆ, ಬ್ಯಾಂಕು, ರಕ್ಷಣಾ ಇಲಾಖೆ ಸೇರಿದಂತೆ ಕರ್ನಾಟಕ ಒಕ್ಕೂಟ ಸರ್ಕಾರದ ಎಲ್ಲಾ ಉದ್ಯೋಗಗಳಲ್ಲಿ ರಾಜ್ಯವಾರು ಮೀಸಲಾತಿ ನಿಗದಿಪಡಿಸುವಂತೆ ರಾಷ್ಟ್ರೀಯ ಉದ್ಯೋಗ ನೀತಿ ಜಾರಿಗೊಳಿಸುವಂತೆ ಒಕ್ಕೂಟ ಸರ್ಕಾರವನ್ನು ಆಗ್ರಹಿಸಬೇಕು. ನಮ್ಮಲ್ಲಿ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಈಗ ಬ್ಯಾಂಕ್ಗಳಲ್ಲಿ ಅವ್ರಿಗೆ ಯಾರೋ ಪಾಸ್ ಮಾಡ್ತಾರೆ, ಅವ್ರಿಗೆಲ್ಲ ಹೆಚ್ಚಿನ ರೀತಿಯಲ್ಲಿ ತರಬೇತಿ ಕೊಡ್ತಾರೆ. ಅಲ್ಲಿ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಬ್ಯಾಂಕ್ಗಳಲ್ಲಿ ಮತ್ತೆ ಬೇರೆ ಬೇರೆ ಉದ್ಯೋಗಗಳಲ್ಲಿ ತೊಡಸ್ಕೊಳ್ಳೋ ಹಾಗೆ, ಅವ್ರಿಗೆ ದಕ್ಕಿಸ್ಕೊಳ್ಳೋ ಹಾಗೆ ಅವರಲ್ಲಿ ತರಬೇತಿಯನ್ನ ಕೊಟ್ಬಿಟ್ಟು IAS, IPS ಈ ತರದಲ್ಲಿ ಇವತ್ತು ಕರ್ನಾಟಕದಲ್ಲಿ ನೋಡಿದ್ರೆ IPS, IAS ಅಲ್ಲಿ ತೆಲುಗು ಲಾಬಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ತೆಲುಗು ಲಾಬಿ ಒಂದ್ ಕಡೆ, ಒಂದು ಹಿಂದಿ ಲಾಬಿ, ಈ ತರದ್ದು ಬಿಹಾರದವರು ಇವ್ರು ತುಂಬಿಕೊಂಡಿದ್ದಾರೆ. ಅವರೆಲ್ಲ ಅಲ್ಲಿ ತರಬೇತಿ ಪಡ್ಕೊಂಡು ಇದ್ ಮಾಡ್ತಾರೆ. ಅರೆ ಅವನ್ನೆಲ್ಲ ತಂದು ಇಲ್ಲಿ ಕರ್ನಾಟಕದಲ್ಲಿ ಗುಡ್ಡೆ ಹಾಕೊಂಡ್ರೆ ಕರ್ನಾಟಕದ ಜನರ ಅವ್ರ ಕರ್ನಾಟಕದ ಬಗ್ಗೆ ಏನ್ ಗೊತ್ತಿರುತ್ತೆ, ಏನ್ ಕೆಲಸ ಮಾಡ್ತಾರೆ? ಆದ್ರಿಂದ ಒಂದು ಸ್ಥಳೀಯವಾಗಿ ಉದ್ಯೋಗವನ್ನ ಕೊಡುವಂತ ನಿಟ್ಟಿನಲ್ಲಿ ಸ್ಥಳೀಯರಿಗೂ ಲಭಿಸ್ಬೇಕು, ಅದರಲ್ಲೂ ಪಾಲು ಬರಬೇಕು ಅನ್ನೋ ಒಂದು ಉದ್ಯೋಗ ನೀತಿಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಿದೀವಿ. ಒಂಬತ್ತನೇದು, ರಾಜ್ಯ ಸರ್ಕಾರದಲ್ಲಿ ಗೌರವಾಧ್ಯಕ್ಷ ಹೇಳಿದ್ರು 3 ಲಕ್ಷ ಖಾಲಿ ಹುದ್ದೆಗಳಿದ್ದಾವೆ, ಅವನ್ನ ತಕ್ಷಣ ಭರ್ತಿ ಮಾಡುವಂತ ಕ್ರಮ ಆಗ್ಬೇಕು, ಮತ್ತೆ ಆಡಳಿತ ಸುಧಾರಣೆಗೆ ಕ್ರಮ ವಹಿಸಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಒಂಬತ್ತನೇ ಹಕ್ಕೊತ್ತಾಯವನ್ನ ಇಟ್ಟಿದ್ದೇವೆ. 10ನೇದು, 10ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ರಾಜ್ಯ ಸರ್ಕಾರದ ನೌಕರಿಗಳಲ್ಲಿ ವಿಶೇಷ ರೂಪಾಂಕ ಮತ್ತು ಮೀಸಲಾತಿ ನಿಗದಿ ಮಾಡಬೇಕು. ಇದು ನಮ್ಮ 10ನೇ ಹಕ್ಕೊತ್ತಾಯ. 11ನೇದು, ರಾಜ್ಯದ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವುದನ್ನು ಖಾತ್ರಿಪಡಿಸಲು ಅವುಗಳನ್ನು ಉನ್ನತೀಕರಣಗೊಳಿಸಬೇಕು. ನಮಗೆಲ್ಲ ಗೊತ್ತಿದೆ ರಾಜ್ಯದಲ್ಲಿ ಕನ್ನಡ ಶಾಲೆಗಳ ಯಾವ ಸ್ಥಿತಿ ಇದೆ ಅಂತ ಅಂದ್ಬಿಟ್ಟು. ನಿನ್ನೆ ನಾನು ಶ್ರವಣಬೆಳಗೊಳದ ಹತ್ರ ಒಂದು ಹಳ್ಳಿಗೆ ಹೋಗಿದ್ದೆ. ಅಲ್ಲಿ ಈಗ ಹಳ್ಳಿಕಟ್ಟೆ ಪಕ್ಕ ಕೂತ್ಕೊಂಡು ಯಾರಿಗೋ ಕಾಯ್ತಾ ಇದ್ವಿ, ಮಾತಾಡ್ತಾ ಇದ್ವಿ. ಹಿಂದೆ ನೋಡಿದ್ರೆ ಒಂದು ಸಣ್ಣದು ಏನು 15 ಬೈ 20 ಅಲ್ಲಿಯೇ ಶಾಲೆ ಇದ್ದಂತದ್ದು, ಅದು ಈಗ ವರ್ಗಾವಣೆ ಆಗೋಗಿದೆ. ಮುಚ್ಚಿಬಿಟ್ಟು ಬೇರೆ ಇನ್ನೆಲ್ಲೋ ಯಾವ್ದೋ ಪಕ್ಕದ ಹಳ್ಳಿಗೆ ಸೇರಿಸಿ ವಿಲೀನ ಮಾಡಿ 4-5 ವರ್ಷ ಆಯ್ತು. ಅದು ಹಾಳು ಕೊಂಪೆ ಆಗಿದೆ. ಅಲ್ಲಿ ಹಿಂದೆ ದನ ಕರು ಕಟ್ಟಾಕ್ತಿದ್ರಂತೆ, ಈಗ ಅದನ್ನು ಬಿದ್ದೋಗುವಂತ ಸ್ಥಿತಿನಲ್ಲಿದೆ. ಈ ರೀತಿ ಕನ್ನಡ ಶಾಲೆಗಳಿದ್ದಾವೆ. ಹೆಚ್ಚು ಹೆಚ್ಚಿಗೆ ಕನ್ನಡ ಶಾಲೆಗಳನ್ನ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಆ ಸಂದರ್ಭದಲ್ಲಿ ಕನ್ನಡ ಶಾಲೆಗಳು ಹೆಚ್ಚಾಗಬೇಕು. ಆದ್ರೆ ಕನ್ನಡ ಶಾಲೆಗಳು ಇವತ್ತು ಮುಚ್ಚುವಂತ ಸ್ಥಿತಿನಲ್ಲಿದ್ದಾವೆ. ಇನ್ನೊಂದು ವರ್ಷ 2 ವರ್ಷ ಹೋದ್ರೆ ಇನ್ನೂ ಒಂದು 2000 3000 ಶಾಲೆಗಳು, ಈಗಾಗಲೇ ರಿಪೋರ್ಟ್ ಇದೆ, 3000 ಶಾಲೆಗಳನ್ನ ವಿಲೀನ ಮಾಡಬೇಕು, ಮುಚ್ಚಬೇಕು ಅಂತ ಅಂದ್ಬಿಟ್ಟು. ಇದು ನಮ್ಮಲ್ಲಿರುವಂತಹ ಪರಿಸ್ಥಿತಿ. ಇದನ್ನು ತಪ್ಪಿ ಉನ್ನತೀಕರಿಸಿ ಕನ್ನಡ ಶಾಲೆಗಳು ಹೆಚ್ಚಿನ ರೀತಿಯಲ್ಲಿ ಸಬಲೀಕರಣಗೊಂಡು ಅವು ಚೆನ್ನಾಗಿ ಕೆಲಸ ಮಾಡುವಂತ ಒಂದು ಸ್ಥಿತಿಗೆ ಆಗ್ಬೇಕು ಅಂತ ಅಂದ್ಬಿಟ್ಟು. ಕೊನೆಯದು, ನಾವೆಲ್ಲ ಪ್ರತಿದಿನ ಅನುಭವಿಸ್ತಾ ಇದ್ದೀವಿ, ಕನ್ನಡ ಜನರ ಪರವಾಗಿ, ಕನ್ನಡದ ಪರವಾಗಿ, ನ್ಯಾಯದ ಪರವಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಕೇಸ್ಗಳನ್ನ ಸರ್ಕಾರ ಕೇಸ್ಗಳನ್ನ ಹಾಕಿದೆ. ಪೊಲೀಸರು ನಾಮಕಾವಸ್ಥೆ ಮಾತ್ರ. ಆದ್ರೆ ಸರ್ಕಾರಗಳು ಅವರಿಗೆ ಹೇಳಿ ಪ್ರಕರಣಗಳನ್ನು ದಾಖಲಿಸಿ ನ್ಯಾಯಾಲಯಕ್ಕೆ ಅಲ್ದಾಡುವಂತ ರೀತಿಯಲ್ಲಿ ಮಾಡಿದ್ದಾರೆ. ನಾವು ಕೇವಲ ಇದು ನಮ್ಮಿಂದ ಬಂದಿದಂತಲ್ಲ, ನಾವಂತೂ ಇದುವರೆಗೂ ನಾವು ನಮ್ಮ ಕೇಸ್ನ ಹಿಂದೆ ತೆಗೆದುಕೊಳ್ಳಿ ಅಂತ ಅಂದ್ಬಿಟ್ಟು ಕೇಳಿದಂತವ್ರೇ ಅಲ್ಲ. ನಾವೇನಿದೆ ಅದನ್ನ ನೇರವಾಗಿ ನ್ಯಾಯಾಲಯಗಳಲ್ಲಿ ಪೊಲೀಸರಿಗೆ ಎದುರಿಸಿ ನಮ್ಮ ನ್ಯಾಯವನ್ನ ನಾವು ಪಡ್ಕೊಳ್ತಾ ಇದ್ದೀವಿ. ಆದ್ರೆ ಅನೇಕ ಹೋರಾಟಗಾರರು, ಹಿರಿಯ ಜೀವಿಗಳು, ಅವರೆಲ್ಲ 40-50 ವರ್ಷದಿಂದ ಹೋರಾಟ ಮಾಡಿರುವಂತವ್ರು ಹಲವಾರು ಪ್ರಕರಣಗಳನ್ನ ಎದುರಿಸ್ತಾ ಇದ್ದಾರೆ. ಅವ್ರದ್ದು ಒಂದು ನ್ಯಾಯಯುತ ಬೇಡಿಕೆ. ಕೇವಲ ಒಂದು ಸಭೆ ಮಾಡಿರೋದಕ್ಕೆ, ಇನ್ನೊಂದಕ್ಕೆ ಹೋರಾಟ ಮಾಡಿರೋದಕ್ಕೆ, ಸರ್ಕಾರದ ವಿರುದ್ಧ ಘೋಷಣೆ ಮಾಡಿರೋದಕ್ಕೆ ಅವ್ರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿ ಹತ್ತಾರು ವರ್ಷ ನ್ಯಾಯಾಲಯಗಳಿಗೆ ಅಲಿಸ್ತಾ ಇದ್ದಾರೆ. ಹೋರಾಟಗಾರರ ಮೇಲಿರುವಂತ ಏನೇನು ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಕಾನೂನು ಭಂಗ ಮಾಡದೇ ಇರುವಂತ, ಕೇವಲ ಪ್ರತಿಭಟನೆ ಮಾಡಿರುವಂತ ಇಂತಹ ಪ್ರಕರಣಗಳನ್ನ ಆದ್ಯತೆಯ ಮೇರೆಗೆ ವಾಪಸ್ ಪಡಿಬೇಕು ಸರ್ಕಾರ ಅಂತ ನಮ್ಮ ಹಕ್ಕೊತ್ತಾಯವನ್ನ, ಈ 12 ಹಕ್ಕೊತ್ತಾಯಗಳನ್ನ ನಾವು ಮಂಡಿಸಿದ್ದೇವೆ. ಮುಖ್ಯಮಂತ್ರಿಗಳು ಇವತ್ತು ಆಗ್ಲೇ ಹೇಳಿದಾಗೆ ಇವತ್ತು ಭಾಷಣ ಮುಗ್ದಿರುತ್ತೆ, ಎಷ್ಟು ಘೋಷಣೆ ಮಾಡಿರ್ತಾರೋ ಗೊತ್ತಿಲ್ಲ, ಬಹುಶಃ ಮಾಡೇ ಇರೋದಿಲ್ಲ. ಮಾಡಿದ್ರೆ ಇಷ್ಟೊತ್ತಿಗೆ ಒಂದಷ್ಟು ಸುದ್ದಿಗಳು ನಮಗ್ ಬಂದಿರೋದು. ನಾನು ಆರಂಭದಲ್ಲಿ ನನ್ನ ಮಾತನ್ನ ಆರಂಭಿಸೋದಕ್ಕಿಂತ ಮುಂಚೆ ನೋಡ್ತಾ ಇದ್ದೆ, ಏನಾದ್ರು ವರದಿ ಆಗಿದೆಯಾ ಪತ್ರಿಕೆಗಳಲ್ಲಿ ಅಂತ ಅಂದ್ಬಿಟ್ಟು. ಯಾವ್ದು ಪ್ರಮುಖ ಅಂಶಗಳು ಯಾವ್ದು ಕಾಣಿಸ್ಲಿಲ್ಲ. ಏನಾದ್ರು ಆಗಿದ್ದಿದ್ರೆ ತಕ್ಷಣ ಒಂದು ದೊಡ್ಡ ಸುದ್ದಿ ಆಗುವಂತ ರೀತಿಯಲ್ಲಿ ಅವು ಇರ್ತಿದ್ವು, ಅದ್ಯಾವ್ದು ಆಗಿಲ್ಲ. ಆದ್ರಿಂದ ನಾವು ಹಿಂದೆ ಯೋಚಿಸಿದಂತ ರೀತಿಯಲ್ಲಿ ಇವತ್ತು ರಾಜ್ಯೋತ್ಸವವನ್ನು ಮಾಡೋಣ, ತದನಂತರ ಈ ಮೊದಲನೇ ವಾರದಲ್ಲಿ ನಾವು ನಮ್ಮ ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಒಂದು ಹೋರಾಟವನ್ನು ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹಿಂದೆ ಯೋಚನೆ ಮಾಡಿದ್ವಿ. ತದನಂತರ ಸಮಾಲೋಚನೆ ಸಭೆ ಆದ ನಂತರ ಇದೇ ನವೆಂಬರ್ 15 ಶನಿವಾರ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಹಕ್ಕೊತ್ತಾಯ ಸಮಾವೇಶವನ್ನ ಮಾಡೋಣ ಅಂತ ಅಂದ್ಬಿಟ್ಟು ತೀರ್ಮಾನ ಆಗಿದೆ. ಅದನ್ನ ಈಗ ನಾವು ಮಾಡಲೇಬೇಕಾದಂತ ಪರಿಸ್ಥಿತಿ ಇದೆ, ಅದನ್ನ ನಾವೆಲ್ಲ ಮಾಡಬೇಕಾಗಿದೆ. ಅದಕ್ಕೆ ನಾವೆಲ್ಲ ಸಭೆಗಳನ್ನ ಸರಣಿ ರೂಪದಲ್ಲಿ ಈಗಾಗಲೇ ಶುರು ಮಾಡಿದೀವಿ. ನಮ್ಮ ಎಲ್ಲಾ ಪ್ರತಿ ಜಿಲ್ಲೆಗಳಲ್ಲಿ ಹೇಳ್ತಾ ಇದೀವಿ, ದಯವಿಟ್ಟು ನೀವೆಲ್ಲ ಬೆಂಗಳೂರಿಗೆ ಬರಬೇಕು, ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಸೇರಿಸ್ಕೊಂಡು ಕನ್ನಡ ಹೋರಾಟಗಾರರನ್ನ ಕರೆಯುವಂತ ಒಂದು ಕೆಲಸ ಕಾರ್ಯ ಈಗ ಜಾರಿಯಲ್ಲಿದೆ, ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಪಕ್ಷದ ಸೈನಿಕರು ಸಹಕರಿಸಬೇಕು, ಹೆಚ್ಚಿನ ರೀತಿಯಲ್ಲಿ ಆ ಒಂದು ಹಕ್ಕೊತ್ತಾಯ ಸಮಾವೇಶಕ್ಕೆ ಅವತ್ತು ಬರಬೇಕು. ಅದೇ ರೀತಿಯಲ್ಲಿ ಎಲ್ಲ ಕನ್ನಡ ಮನಸ್ಸುಗಳನ್ನ ಕರ್ಕೊಂಡು ಬರುವಂತ ಒಂದು ಕೆಲಸವನ್ನು ನಿಮಗೆ ಯಾರ್ಯಾರು ಕನ್ನಡ ಪರ ಹೋರಾಟಗಾರರು, ಸಂಘ ಸಂಸ್ಥೆಗಳು ಅವ್ರನ್ನೆಲ್ಲ ಪ್ರತಿಯೊಂದು ಜಿಲ್ಲೆನಲ್ಲಿ, ತಾಲೂಕಿನಲ್ಲಿ, ಹಳ್ಳಿಗಳಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ತಿಳಿಸಿ, ಅವ್ರನ್ನ ಈ ವಿಚಾರವನ್ನ ತಿಳಿಸಿ, ನಮ್ಮ ಹಕ್ಕೊತ್ತಾಯಗಳನ್ನ ತಿಳಿಸಿ, ನೀವು ಇವತ್ತು 15ನೇ ತಾರೀಕು ಬೆಂಗಳೂರಿಗೆ ಬರಬೇಕು, ನಮ್ಮ ಹಕ್ಕೊತ್ತಾಯಗಳಿಗೆ ಇನ್ನೊಂದಷ್ಟು ಬಲ ತಂದು ಅವನ ತಕ್ಷಣದಲ್ಲಿ ಇವತ್ತು ಘೋಷಣೆ ಮಾಡದೇ ಇದ್ರು ನವೆಂಬರ್ ತಿಂಗಳಲ್ಲಿ ಒಂದು ಕನ್ನಡದ ತಿಂಗಳು, ಈ ತಿಂಗಳಲ್ಲಿ ನಾವು ಅದನ್ನ ಜಾರಿ ಮಾಡಿಸೋದಕ್ಕೆ ಹೋರಾಟವನ್ನ ಹೆಚ್ಚಿನ ರೀತಿಯಲ್ಲಿ ಮಾಡುವಂತ ಅವಶ್ಯಕತೆ ಇದೆ ಅಂತ ಹೇಳಿ ಅದನ್ನ ಮಾಡಿಸೋಣ. ಅದಕ್ಕೆ ಪಕ್ಷದ ಎಲ್ಲಾ ಸೈನಿಕರು ನಿರಂತರವಾಗಿ ಈ ಒಂದು 15 ದಿನದಲ್ಲಿ ಎಲ್ಲಾ ಪದಾಧಿಕಾರಿಗಳು, ಸೈನಿಕರು ನಿರಂತರವಾಗಿ ಅದನ್ನ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ನಮ್ಮ ನ್ಯಾಯಯುತ ಹೋರಾಟಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಬೇಕು ಮುಂದಿನ ದಿನಗಳಲ್ಲಿ. ಕೇವಲ ನಮ್ಮ ಹೋರಾಟದಿಂದ JCB ಪಕ್ಷಗಳವರು ಸರಿಯಾಗ್ತಾರೆ ಅಂತ ಅನ್ಕೊಂಡ್ರೆ ಅದು ನಮ್ಮ ಭ್ರಮೆ ಆಗುತ್ತೆ. ಅವರು ಬಹುತೇಕ ಅವರು ಸರಿಯಾಗುವಂತ ಯಾವುದೇ ಒಂದು ಪರಿಸ್ಥಿತಿ ನಮಗೆ ಕಾಣಿಸ್ತಾ ಇಲ್ಲ, ಲಕ್ಷಣಗಳು ಇಲ್ಲ. ಆದ್ರಿಂದ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟಿತರಾಗಬೇಕು, ಪಕ್ಷವನ್ನ ಸಂಘಟನೆ ಮಾಡಬೇಕು, ಪಕ್ಷದ ಸದಸ್ಯರು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಇನ್ನೊಂದಷ್ಟು ಸದಸ್ಯರನ್ನ ಕರ್ಕೊಂಡ್ಬಂದು ಸದಸ್ಯತ್ವವನ್ನ ಪಡ್ಕೊಳ್ಳುವಂತ ರೀತಿಯಲ್ಲಿ ಕೆಲಸ ಮಾಡಬೇಕು.
ಅದು ಪಕ್ಷದ ಶೀಲ ಮತ್ತು ಶಿಸ್ತನ್ನ ಒಳಗೊಂಡು ಮಾಡುವಂತ ಕೆಲಸವೇ ಆಗಿರ್ಬೇಕು. ಅದನ್ನು ಬಿಟ್ಟು ನಮಗೆ ಬೇರೆ ಮಾರ್ಗ ಇಲ್ಲ. ನಾವು ಪಕ್ಷವನ್ನ ಸದೃಢವಾಗಬೇಕು, ಕಟ್ಟಬೇಕು ಅಂತ ಅಂದ್ರೆ ನಮ್ಮ ನೈತಿಕತೆ ಯಾರು ಪ್ರಶ್ನೆ ಮಾಡುವಂತ ರೀತಿಯಲ್ಲಿ ಇರಬಾರ್ದು, ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು. ಆ ರೀತಿಯಲ್ಲಿ ನಾವು ನಮ್ಮ ನೈತಿಕತೆಯನ್ನ ಉಳಿಸ್ಕೊಂಡು ಬರುವಂತವ್ರಿಗೂ ಅದನ್ನ ಕಲಿಸಿ ಮುನ್ನಡೆಸಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಇನ್ನ 5-6 ತಿಂಗಳಲ್ಲಿ ನಮ್ಮ ಪಕ್ಷದ ಸದಸ್ಯತ್ವ ಇವತ್ತೇನು ಒಂದು 60,000 ಹತ್ತತ್ರ ಇದೆ, ಅದು ಇನ್ನೊಂದು ದುಪ್ಪಟ್ಟಾಗ್ಬೇಕು. ಅದು ಆ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡೋಣ. ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಕರ್ನಾಟಕ ಮಾತೆಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.